ಎಲ್ರಿಗೂ ನಮಸ್ಕಾರ. ಆ, ಶ್ರೀಮತಿ ಪ್ರತಿಭಾ ಮೇಡಮ್ ಅವರ ಪ್ರೊಡಕ್ಷನ್ ಹೌಸ್ ರಾಜಲಕ್ಷ್ಮಿ ಎಂಟರ್ಟೈನ್ಮೆಂಟ್ ತಯಾರು ಮಾಡ್ತಿರುವಂತಹ ಸಿನಿಮಾ ಸಂಭವಾಮಿ ಯುಗೇ ಯುಗೆ. ಆ, ಚೇತನ್ ಚಂದ್ರಶೇಖರ್ ಶೆಟ್ಟಿ ಅವರ ನಿರ್ದೇಶನದಲ್ಲಿ ಬರ್ತಿರುವಂತಹ ಈ ಚಿತ್ರಕ್ಕೆ ಜೈ ಶೆಟ್ಟಿ ಅವರು ಹೀರೋ ಆಗಿ ನಟಿಸ್ತಾ ಇದ್ದಾರೆ. ಈ ಚಿತ್ರಕ್ಕೆ ಮಹೇಶ್ ರಾಮ್ ಅವರು ಒಂದು ಅದ್ಭುತವಾದ ಹಾಡನ್ನ ಬರೆದಿದ್ದಾರೆ, ಲಿರಿಕ್ಸ್. ಬಟ್ ಇಲ್ಲಿ ವಿಶೇಷತೆ ಏನಂದ್ರೆ ಪೂರನ್ ಶೆಟ್ಟಿಗಾರ್, ಆ, ನಾನು ಫಸ್ಟ್ ಟೈಮ್ ಕೆಲಸ ಮಾಡ್ತಾ ಇದ್ದೇನೆ. ಸರ್ ಒಂದು ಬ್ಯೂಟಿಫುಲ್ ಮೆಲಡಿ ಕಂಪೋಸ್ ಮಾಡಿದ್ದಾರೆ. ಆ, ಮಂಗಳೂರಿನ ಆ, ವ್ಯಕ್ತಿ, ಆದ್ರೆ ಎಷ್ಟು ಬಹಳ ಒಂದು ನೀವು ಹಾಡು ಕೇಳಿದ್ರೆ ಗೊತ್ತಾಗುತ್ತೆ, ವೆರಿ ಒಂಥರ ಹೊಸ ಸ್ಟೈಲಲ್ಲಿ ಮೆಲಡಿ ಇದೆ, ಆದ್ರೆ ಬಹಳ ಒಂಥರ ಹೃದಯಕ್ಕೆ ಮುಟ್ಟುವಂತಹ ಮೆಲಡಿ. I really enjoyed ಹಾಡೋದನ್ನ, ಆ, ಬಹಳ ಮಜಾ ತಗೊಂಡು ಇಲ್ಲಿ ರೆಕಾರ್ಡ್ ಮಾಡಿದ್ವಿ. ದಯವಿಟ್ಟು ತಾವೆಲ್ಲರೂ ಕೇಳಿ ಅಂತ ಪ್ರಾರ್ಥಿಸ್ತೇನೆ. ಕೇಳಿ ಹರಸಿ. ಇಡೀ ಚಿತ್ರ ತಂಡಕ್ಕೆ ನಮ್ಮೆಲ್ಲರ ಶುಭಾಶಯಗಳು. All the very best sir. Thank you.
Thank you so much.